ಸಂಜೆ ಒಂದು ಸೆಲೆಬ್ರೇಷನ್ ಕಾದಿದೆ, hundred K celebration guys.
ಸರ್ ಹಂಡ್ರೆಡ್ ಕೆ celebration ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಗೈಸ್. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಮಚ್ಚ, ಸಿಕ್ಸ್ಟೀನ್ ಪ್ರೋ ಸೆವೆಂಟೀನ್.
ಅಯ್ಯೋ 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 ಓದು.
ಫಸ್ಟ್ ಯಾವ್ದನ್ನ ಓದ್ಲಿ? ಒನ್ ಓದ್ಲಾ, ಜೀರೋ ಓದ್ಲಾ? Thank you so much guys. Hi hello, welcome back to Madan Gowda YouTube channel guys. ಇವತ್ತು ನಾವೆಲ್ಲಿದ್ದೀವಿ ಅಂತಂದರೆ ಮಿರಾಜ್ ಸಿನಿಮಾಸಲ್ಲಿ ಇದ್ದೀವಿ. ಏನಕ್ಕೆ ಅಂತಂದರೆ ನಮ್ಮ ಉಪ್ಪಿ ಸರ್ದು U I Kannada movie release ಆಗಿದೆ. ಲೋಹಿತ್ ಅಣ್ಣನ ಕರ್ಕೊಂಡು
Hi guys, welcome back to Madan Gowda YouTube channel.
ಎಲ್ಲರಿಗೂ ಕಳಿಸಿ ಗೈಸ್, welcome back ಹೇಳೋದನ್ನ. ಕನ್ನಡ ಕನ್ನಡ ಸಿನಿಮಾ
ಹೇಳ್ಬಿಟ್ಟಿದ್ದಾರೆ ವಿಡಿಯೋ ಸ್ಟಾರ್ಟ್ ಮಾಡಿ ಕ್ಯಾಮ್ರಾ ಹಿಂಗೆ ಪ್ಯಾನ್ ಮಾಡಿದ ತಕ್ಷಣ welcome back ಹೇಳ್ಬಿಡ್ಬೇಕಪ್ಪ ಅಂತ.
welcome back ಹೇಳ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ ಅವನಿಗೆ. ಈ ಉಪ್ಪಿ ಸರ್ದು ಮೂವಿ ನೋಡೋಣ ನೆಕ್ಸ್ಟ್. ಎಲ್ಲರಿಗೂ ತಲೆಗೆ ಸಿಕ್ಕಾಪಟ್ಟೆ ಹುಳ ಬಿಟ್ಟಿದಾರಂತೆ. ನಮ್ಮ ತಲೆಗೆ ಎಷ್ಟು ಹುಳ ಬಿಡ್ತಾರೆ ಏನು ಎತ್ತ ಅಂತ. ಬುದ್ಧಿವಂತರು ಮಾತ್ರ ಎದ್ದೊಂಟೋಗಿ ಅಂತ ಹೇಳಿದಾರಂತೆ ಫಸ್ಟೇನೆ, ದಡ್ರೆಲ್ಲ ಕುತ್ಕೊಳ್ಳಿ ಅಂತ. ಆದರೆ ಯಾರು ಇದುವರೆಗೂ ಎದ್ದೋಗಿಲ್ಲ. ನಾವು ದಡ್ರಾಗೆ ಫಿಲಮ್ ಪೂರ್ತಿ ನೋಡ್ಬಿಟ್ಟು ನಿಮಗೆ ರಿವ್ಯೂ ಹೇಳ್ತೀವಿ. ನೋಡೋಣ ಹೆಂಗಿರುತ್ತೆ ಫಿಲಮ್ಮು ಏನು ಅಂತ. ಆ್ಯಂಡ್ ಗೈಸ್, ಹಾಂ ಹೇಳಪ್ಪ.
ಆ್ಯಂಡ್ ಗೈಸ್, ವಿಡಿಯೋ ನೋಡ್ತಾ ಇರಿ, ವಿಡಿಯೋ ಫುಲ್ ನೋಡ್ತಾ ಇರಿ.
ಹಾಂ ಹಾಂ
ವಿಡಿಯೋ ಮೂವಿ ಆದ್ಮೇಲೆ ಸಂಜೆ ಒಂದು ಸೆಲೆಬ್ರೇಷನ್ ಕಾದಿದೆ, hundred K celebration guys.
ಸರ್ ಹಂಡ್ರೆಡ್ ಕೆ celebration ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಗೈಸ್. ನೋಡೋಣ ಯಾರ್ಯಾರು ಬರ್ತಾರೆ ಏನೇನು ಎತ್ತೆತ್ತ ಅಂತ ನಮ್ಮ ಬಾಯ್ಸ್ನ ಹಾಕೊಂಡು ಸೆಲೆಬ್ರೇಟ್ ಮಾಡೋಣ. Let's go. So guys ನೋಡಿ, ಪಾಪ್ಕಾರ್ನ್ ರೇಟೇ ಭಯಂಕರ ಇದೆ. ಟಿಕೆಟ್ ರೇಟ್ಗಿಂತ ಜಾಸ್ತಿ ಪಾಪ್ಕಾರ್ನ್ ರೇಟ್ಗಳು. ಅಣ್ಣ ಏನು ತಗೋತಾ ಇದೆಯಣ್ಣ?
Popcorn popcorn popcorn
ಹಾಂ, popcorn three thirty ಎರಡಾ? ಒಂದು ಕೋಕ್ ಕೊಡಿ ಒಂದು.
ಒಂದು ಸಾಕು,
ಹಾಂ, ಒಂದು ಕೋಕ್. ನಿಂಗೆ ಕೋಕ್ ಬೇಕಾ?
ನನಗೆ ಹೋಗ್ಬೇಡ.
ಕೋಕ್ ಬೇಡವಂತೆ ಗೈಸ್, ನನಗೆ ಡಯಟ್ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ. ನಾನು Coke large six hundred M L ತೊಗೊಂಡಿದ್ದೀನಿ. ಪಾಪ್ಕಾರ್ನ್ ಎಲ್ಲ ಸಿನಿಮಾದಲ್ಲಿ ತಿನ್ನುವೆ ಬಿಡ, ಇಲ್ಲೇ ತಿಂತಾ ಇದೆಯಲ್ಲ ಸ್ಯಾ.
ಏನೋ ಪಾಪ್ಕಾರ್ನ್ ಟಿಕೆಟ್ ರೇಟು ಮುನ್ನೂರು ರೂಪಾಯಿ ಗಾಯ್ಸ್, ಪಾಪ್ಕಾರ್ನ್ ನಾನ್ನೂರು ರೂಪಾಯಿ.
ಏನು ಮಾಡೋಕ್ಕಾಗಲ್ಲ, ಕಾಸ್ಟ್ಲಿ ದುನಿಯಾ ಗುರು. ಇವತ್ತು ತೋರಿಸ್ತಾ ಇಲ್ಲ ಅಲ್ಲಿ ಉಪೇಂದ್ರ ಅವರು, ಕಲಿಯುಗ ಇದು, ಕಲಿಯುಗದಲ್ಲಿ ಇದೀವಿ.
ಕಲಿಯುಗ
ಎಲ್ಲ ರೇಟ್ ಕಾಸ್ಟ್ಲಿ ಕಾಸ್ಟ್ಲಿ ದುಬಾರಿ. ಇಂಟರ್ವಲ್ ಇದೀವಿ ಗೈಸ್. ಸ್ವಲ್ಪ ತಲೆ ಹುಳ ಬಿಟ್ಟಿದ್ದಾರೆ, ನೋಡೋಣ. ಫುಲ್ ಆದ್ಮೇಲೆ ಒಂಚೂರು ರಿವ್ಯೂ ಕೊಡ್ತೀನಿ, ನೋಡೋಣ. ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದೀನಿ, ಅರ್ಥ ಆಗುತ್ತಾ ಇಲ್ವಾ ಅಂತ ನೋಡೋಣ.
ಕಷ್ಟ ಐತೆ
ಸೊ ಗೈಸ್, ಈಗ ಸಿನಿಮಾ ಮುಗಿಸ್ಕೊಂಡ್ ಬಂದು ಸಿನಿಮಾ ಮಾತ್ರ ಸಖತ್ತಾಗಿದೆ, ಎಲ್ಲೂ ಬೇಜಾರಂತೂ ಆಗಲ್ಲ. ಸೀನ್ ಟು ಸೀನ್ಸ್. ಅಣ್ಣ ನಿನ್ ತಲೆಯಲ್ಲಿ ಏನಣ್ಣ ಓಡ್ತಾ ಇದೆ?
ನನಗಿನ್ನೂ ತಲೆಯಲ್ಲಿ ಫುಲ್ ಅದೇ ಓಡ್ತೈತೆ, ಟ್ರೋಲ್ ಆಗುತ್ತೆ ಆ ಟ್ರೋಲ್ ಆಗುತ್ತೆ ಅಂತ.
ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ, ತುಂಬಾ ರೀಲ್ಸ್ ಆಗುತ್ತೆ ಅಂತ. ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನೀವೇ ಶಕ್ತಿವಂತರಾಗಬೇಕು, ಜಾತಿ ಧರ್ಮ ಅಂತ ಹೊಡೆದಾಡ್ಬೇಡಿ. ಎಲ್ಲರಿಗೂ ಅವ್ರವ್ರ ಹಕ್ಕುಗಳಿರುತ್ತೆ, ಅದನ್ನೆಲ್ಲ ಚಲಾಯಿಸಿ ಅಂತ ಉಪ್ಪಿ ಸರ್ ಹೇಳಕ್ ಹೊರಟಿದ್ದಾರೆ. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಜಗತ್ತು ಹಿಂಗೆ ಇದ್ರೆ ಏನಾಗುತ್ತೆ ಅಂತ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲಾ ಸೀನ್ಸ್ನೂ ಡಿಕೋಡ್ ಮಾಡೋದು ಭಾರಿ ಕಷ್ಟ ಐತೆ. ಮೇನ್ಲಿ ಪೊಲಿಟಿಕಲ್ ಆ್ಯಂಗಲ್ ಇದೆ ಆ್ಯಂಡ್ ಜಾತಿ ಧರ್ಮ ಅಂತ ಹೊಡೆದಾಡ್ಬೇಡಿ ಅಂತ ಹೇಳಿದ್ದಾರೆ. ಹೋಗಿ ಎಲ್ಲರೂ ನೋಡಿ, ಸಖತ್ತಾಗಿದೆ ಮೂವಿ. ಈಗ ಒಂದು ಕಾಫಿ ಕುಡ್ಕೊಂಡು ನಮ್ಮ ಮನೆ ಕಡೆ ಹೊರಡುವ. Let's go.
ಗೈಸ್, ನಮ್ಮ ಅಮ್ಮ ಕಾಫಿ ಮಾಡ್ತಾ ಇದ್ದಾರೆ. ಓ, ಇಟ್ಟೊಂದು ದೊಡ್ಡ ತಗೊಂಡು ಹೊಡಿಯಕ್ ಬರ್ತಾ ಇದೆಯೇನಮ್ಮ?
ಇಲ್ಲ, ಬರ್ತಾರೆ.
ಹ್ಮ್ ಕಾಫಿ ಮಾಡ್ತಾ ಇದ್ದಾರೆ ಗೈಸ್. ಗೈಸ್, ಕಾಫಿ ಕುಡಿತಾ ಇದೀನಿ, ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು. ನಮ್ಮ ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರೆ. ಅಣ್ಣ ನಮಸ್ಕಾರ. ಹಾಂ,
ಬ್ರೋ, ಹಂಡ್ರೆಡ್ ಕೆಗೆ ಸಬ್ಸ್ಕ್ರೈಬರ್ಸ್ಗೆ congrats.
congrats, thank you so much.
ಪಾರ್ಟಿಯಲ್ಲಿ ಪಾರ್ಟಿಯಲ್ಲಿ
ಎಲ್ಲ ನಿಮ್ಮಂಥರಿಂದ, ನಿಮ್ಮಿಂದ ನಾವು. ಗೈಸ್, ಒಂದು ಪಕ್ಕ ನಿಂತ್ಕೊಂಡ್ರೆ ಆರು ಅಡಿ ಎರಡು ಇಂಚ್ ಅವನೇ. ನಾನು ಇಷ್ಟೇ ಎಷ್ಟು ಉದ್ದ ಕಾಣ್ತೀನಿ ಫೋಟೋದಲ್ಲಿ, ಎಲ್ಲೂ ಇನ್ನ ಪಕ್ಕದಲ್ಲೇ ನಿಲ್ಸ್ಕೊಳ್ಳಲ್ಲ ನಾನು.
ನಮ್ಮ ಬಾಸ್ ಹೈಟ್, ಕಿಚ್ಚ ಬಾಸ್ ಹೈಟ್.
ಹಾಂ, ಸಿಕ್ಸ್ ಪಾಯಿಂಟ್ ನಮ್ಮ ಬಾಸ ಕಿಚ್ಚ ಬಾಸೇನೆ. ಮ್ಯಾಕ್ಸ್ ಟ್ವೆಂಟಿ ಫಿಫ್ತ್ ರಿಲೀಸ್ ಆಗ್ತಿದೆ ಖಂಡಿತ.
ಎಲ್ಲರೂ ಹೋಗಿ ನೋಡ್ರಿ ಫಸ್ಟ್ ಶೋನ.
ನಮ್ಮ ಮದರ್ ಇಂಡಿಯಾ ಅವ್ರು ಇಲ್ಲೇ ಇದ್ದಾರೆ, ಕಾಫಿ ಮಾಡಿಕೊಟ್ಟಿದ್ರು. ಹಿಡ್ಕೊಳ, ನಮ್ಮ ಅಮ್ಮಂಗೆ ಏನೋ ಒಂದು ಕೇಳಬೇಕು ಕೇಳೋಣ ಅನ್ಕೊಂಡಿದ್ದೀನಿ.
ಹಾಂ, ಕಮಾನ್.
ಅಮ್ಮ, ಏನು ಗೊತ್ತಾ, ಯೂಟ್ಯೂಬಲ್ಲಿ ನನಗೆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅಂದರೆ ಫ್ಯಾಮಿಲಿ ಆಗಿದ್ದಾರೆ. ನೀನು ಅವ್ರಿಗೆ ಏನಾರ ಹೇಳ್ಬೇಕು ಅನ್ಸಿದ್ರೆ ಹೇಳು. ಏನು ಹೇಳ್ಬೇಕು ಅನ್ಕೊಂಡಿದ್ಯಾ?
ಹ್ಞೂ
ನಮ್ಮ ಅಮ್ಮ ಏನು ಗೊತ್ತಾ, ಆಂಟಿ ನೈಟಿ ಅನ್ವಾಗ ನಾನು ನೈಟಿ ಹಾಕೊಂಡು ಹಿಂಗ್ ಕಣೋ ಚೆನ್ನಾಗಿ ಕಾಣಲ್ಲ ತೋರಿಸ್ಬೇಡ ಕಣೋ ಅಂತ ಅಂತ ಇದ್ರ. ಏನಾರ ಹೇಳು, ಏನಾರ ಏನಾರ ಹೇಳ್ಬೇಕು ಅಂದ್ರೆ ಅನ್ಸಿದ್ರೆ ಹೇಳು.
ಏನಿಲ್ಲ, ಎಲ್ಲರೂ ಚೆನ್ನಾಗಿ ನೋಡಿ,
ಹಾ, ಆಮೇಲೆ ಹಾ,
ಒಳ್ಳೇದಾಗಲಿ ಅಷ್ಟೆ.
ಹೌದಾ, thank you so much. ನಿನ್ ಸಪೋರ್ಟು ಬೇಕು, ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಬಿಡೋದಲ್ಲ. ಓಕೆ ಗೈಸ್, ಗೈಸ್ ನಮ್ಮ ಮೈಕ್ಳು ಎಲ್ಲ ಕರ್ಕೊಂಬಂದಾರೆ ಎಲ್ಲ ಕೂಳ ಕೊಡಕ್ಕೆ. ಹಾ, ಇದೇ ಸರ್ಪ್ರೈಸ್ ಅಂತ ಗೈಸ್.
Surprise ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಹಂಡ್ರೆಡ್ ಕೆ ಸೆಲೆಬ್ರೇಷನ್.
ನಮ್ಮ ಮೈಕ್ಳನ್ನೆಲ್ಲ ಗುಡ್ಡೆ ಹಾಕೊಂಡ್ ಬಂದವನೆ ಅಣ್ಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮಸ್ತೆ ಅಂತೆ. ಈಗ ನಾ ಸರ್ಪ್ರೈಸ್ ಆಗ್ಬೇಕಾ?
ಸರ್ಪ್ರೈಸ್.
ಇನ್ಯಾರು ಬರ್ತಾರಾ ವಿ ಐ ಪಿಗಳು?
ಹಿರಿ ಹಿರಿ ಮನುಷ್ಯ ಒಬ್ಬ ಬರ್ತಾ ಇದ್ದಾನೆ, ಜೈಟ್ ಅವರು.
ಯಾರು?
ಇಲ್ಲಿ ಇಲ್ಲೊಂದು ನಾಯಿ ನಾಯಿ ಮೊದಲನೇ ನಾಯಿಗೆ welcome ಮಾಡ್ತೈತೆ.
ಇಡೀ ಮನುಷ್ಯ ಅಂಕಲ್. ಹಾಯ್, ಬನ್ನಿ. ಬಂದಿದ ತಕ್ಷಣ ನನ್ನ welcome ಮಾಡ್ತಾ ಇದ್ದಾರೆ. Thank you. Golden retriever ಅಲ್ವಾ ಇದು? ಸರ್ಪ್ರೈಸ್ ಆಗ್ಬೇಕಾ ನಾನು?
ಈ ಕಣ್ಮಚ್ಚ
ಕಣ್ಮುಚ್ರು ಯಾರ?
ಕಣ್ಮುಚ್ರಪ್ಪ. ಇರಿ ಇರಿ ಇರಿ.
ಕಣ್ ಕಣ್ ಮುಚ್ಬೇಕಾ?
ಹಾ, ಮುಚ್ಚಿ.
ಯಾರ್ಯಾರು ಬಂದವ್ರೆ ಅಂತಾನೂ ಗೊತ್ತಿಲ್ವಾ ನನಗೆ?
ಗೊತ್ತಿಲ್ಲ.
ಅಯ್ಯೋ
ನಾನೇ ಕಣ್ ಮುಚ್ಕೊಬತ್ತೀನಿ, ಏನ್ ಮುಚ್ಬೇಡ. ಓಕೆ, let's go. ಬನ್ನಿ ಗೈಸ್, ಏನ್ ಏನ್ ಮಾಡ್ತಾ ಇದಾರೆ ಅಂತ. ಏನ್ ಲವ್, ಏನ್ ಮಾಡ್ತಾ ಇದೆಯಾ?
ಹಾ, ಅಲ್ಲ ಅದೇ ಕೊಡಪ್ಪ.
ಅಯ್ಯಯ್ಯೋ,
ಅಫಿಷಿಯಲ್ ಅಫಿಷಿಯಲ್ ಗೈಸ್, ಸೆಲೆಬ್ರೇಷನ್ ಅಂದ್ಮೇಲೆ ಎಲ್ಲ ಇರ್ಬೇಕು.
ಹಾ, ಇಲ್ಲೇ ಐತೆ ಅಫಿಷಿಯಲ್.
ಏನ್ ಸೆಲೆಬ್ರೇಷನ್ ಮಾಡಿಸ್ತವ್ರೆ ನನ್ನ ಮಕ್ಳಿಗೆ? ಅಷ್ಟೊಂದೆಲ್ಲ ತಲೆ ಇಲ್ವಲ್ಲ ಅಂತ ಅನ್ಕೋತಾ ಇದ್ದೆ ನಾನು. ಏನೋ ಓಡ್ಸವ್ರೆ.
ಬನ್ನಿ ಗೈಸ್, ಬಾರೋ. ಇವನು ನಮ್ಮ ಹಿರಿ ಮನುಷ್ಯ, ನಮ್ ಗ್ಯಾಂಗ್ ಅಲ್ಲೇ ಹಿರಿಯ ಹಿರಿಯ ಮನುಷ್ಯ ಇವನು.
ದೊಡ್ಡ ಮನ್ಸ, ಉದ್ದ ಮನ್ಸ, ದಪ್ಪ ಮನ್ಸ ಎಲ್ಲ ಇವನೇ. ಯಾರೋ ಇವನ ಇವನ್ ಮುಟ್ಬಿಟ್ಟು ಕಂಡಿಡಿತಾರೆ ಯಾರು ಅಂತ ಎಲ್ಲೋನು.
ಎಲ್ಲ ಇವನೇ ನಮ್ ಬಾಸ್. ಇಲ್ಲ ಇಲ್ಲ, ಆ ಔಟ್.
ಓ,
ಸರಿ ಆಯ್ತು ಬಿಡು.
ಇವನು ಪ್ರೀತಮ್ ಅಂತ, ಸಾರಿ ಜೈಂಟು.
ಈಶಾ ಬನ್ನಿ, ಇಲ್ಲ ನಿಮಿಷ ಎಲ್ಲ ಪರಿಚಯ ಮಾಡಿಸ್ಕೊಡೋಣ, ಅವ್ರು ರೆಡಿ ಮಾಡ್ತಾ ಇರ್ಲಿ.
ಹಾ, ಓಕೆ. ಏನ ಪರಿಚಯ? ಕಣ್ ಮುಚ್ಕೊಂಡು ಏನೋ ಪರಿಚಯ ಮಾಡ್ಸ್ಕೊಳ್ಳೋದು? ಎಲ್ಲಾರು ಮುಟ್ಬಿಟ್ಟು ಕಂಡಿಡಿಬೇಕೇನೋ?
ಆ ಕಂಡಿಡಿ ತಡಿಯಪ್ಪ, ಇವಾಗ ಒಬ್ರು ಬರ್ತಾ ಇದಾರೆ,
ಹಾ,
ಒಬ್ಬೊಬ್ರು ಬರ್ತಾ ಇರ್ತಾರೆ.
ಅವ್ರು ಯಾರು ಅಂತ ಕಂಡಿಡೀರಿ ನೋಡೋಣ. ಬರ್ರಿ ಬರ್ರಿ ಇಲ್ಲಿ.
ಅಲ್ಲ, ಅಲ್ಲಿ ಬಗ್ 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 ನೋಡಂಗಿಲ್ಲ.
ಬಿಡ ಒಂಚೂರು ಊದು.
ಓ,
ವಿಕ್ಕಿ ವಿಕ್ಕಿ.
ಊದು ಅಂದ್ರೆ ವಿಕ್ಕಿನೇ. ಇಲ್ಲಿ ಇಲ್ಲಿ ಇನ್ನೊಬ್ರು.
ಮೈಯೆಲ್ಲ ಮೆತ್ ಮೆತ್ತೆ ಆಗ್ಬಿಡೋದು ನಮ್ಮ ಮಾತೆ ಬಾಯ್. ಪಕ್ಕ ಕಂಡು ಹಿಡಿತಾ ಇದೀನಾ?
ಆ
ನೀನ್ ಇಲ್ಲ, ನೀನ್ ನಿನ್ ಕಂಡು ಹಿಡಿದ್ರೆ ಸಾಕು. ಯಾರು ಹಿಡಿದ್ಯಾ?
ಎಲ್ಲಾರು ನೋಡ್ತಾ ಇದೆ.
ಬಿಡ್ತಾನೆ ಕಳ್ಳ ಇವನು. ಇದ್ಯಾರು?
ಯಾರ
ಶಾಕ್ ಆಯ್ತಾ?
ಕಂಡಿಡಿಬೇಕು. ಇದು ಕಷ್ಟ ಇದೆ ಇದು.
ಪಕ್ಕ ಕಂಡು ಹಿಡಿದು ಬಿಟ್ರೆ
ಎಷ್ಟು?
ಎಷ್ಟು?
ಯಾರು?
ಸ್ಮೆಲ್ ಏನ್ ಬರ್ತಾ ಇಲ್ಲ ಮೋಸ್ಟ್ಲಿ.
ಜಗ.
What a guess! Super guess.
ತೆಗೆದ್ ನೋಡ್ಕೊಂಬಿಡು. ನನ್ನ ತಮ್ಮ ಉದಯ್ ಅಂತ.
ಅಯ್ಯಯ್ಯೋ.
ಸಾರಿ ಸಾರಿ ಸಾರಿ, ಜಗ ಅನ್ಕೊಂಡೆ.
The next guess the next guess is very height ಮನುಷ್ಯ.
ಸಾಕ್ ಬಿಡ್ರ ಗೆಸ್ಸು, ಕರ್ಕೋರ ಒಳಕ್ಕೆ.
ಅಲ್ಲಿ ರೆಡಿ ಆಗ್ತವ್ರೆ ಬರಪ್ಪ.
ಹೊಗೆ ಬೇರೆ ಹಾಕೋರೆ. ಸರ್ಪ್ರೈಸ್ ಅಂತೆ ಗೈಸ್, ಕಣ್ಣಿಗೆಲ್ಲ ಮುಚ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದಾರೆ, ಗೊತ್ತು ನಮ್ಗೆ.
ಸೈಡ್ ಹೋಗ್ರಿ, ಸೈಡ್ ಹೋಗ್ರಿ.
ಎಲ್ಲ ಗೊತ್ತು ಗಾಯ್, ಸರ್ಪ್ರೈಸ್ ಆದ್ಮೇಲೆ ಏನೇನಿರುತ್ತೆ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ, ಸ್ಟಾಪ್.
ಏನ್ ಸರ್ಪ್ರೈಸ್ ಬಿಡ, ನಂಗೆಲ್ಲ ಗೊತ್ತು.
ಬಿಡಕ್ಕೆ
ಏನ್ ಏನ್ ಗೊತ್ತು?
ಹಂಡ್ರೆಡ್ ಕೆ ಸೆಲೆಬ್ರೇಷನ್ ಅಂತ.
ಹಂಡ್ರೆಡ್ ಕೆ ಸೆಲೆಬ್ರೇಷನ್ ಅಂತ ಎಲ್ಲರಿಗೂ ಗೊತ್ತು.
ಹಾ,
ಸ್ವಲ್ಪ ಹಿಂದೆ ಇರ್ರಿ. ಮಕ್ಕ ಫುಲ್ ಝೂಮ್ ಹಾಕ್ಬೇಡಿ ಕ್ಯಾಮ್ರಾ ತಮ್ಮನೆ.
ಏನ್ರೋ ಇದು, ಎಲ್ಲಿದ್ರು?
ವಾವ್, ಸಖತ್ ಆಕ್ಟಿಂಗ್.
ಮಾಡುವಂಗೆ ಕಣ್ಣಿಗೆಲ್ಲ ಬಟ್ಟೆ ಹಾಕಿ ಕರ್ಕೊ ಹೋಯ್ತಾ ಇದಾರೆ. ಏನ್ರೋ? ಓ ಅಣ್ಣ, ವಾವ್ ಅಣ್ಣ,
ಚಿಕ್ಕ
ಜೀವನ್ ಕೆರೆಯ
thank you,
surprise ಆಗೋ.
Surprise.
thank you so much guys.
Hundred K
ಏನ್ ಸೆಲೆಬ್ರೇಷನ್ ಇದು? Hundred K celebration guys ನಂದು.
Hundred K celebration guys.
Thank you ಎಲ್ಲರಿಗೂ. Thank you.
ಅವರೇ ನಮ್ಗೆ ರೆಡಿ ಮಾಡ್ಕೊಟ್ಟಿದ್ದಲ್ಲ Event full.
ಹೌದಾ, thank you. ನಿಂಗೆ ಸಾಲೆ
ಅಲ್ಲೋಡು ಅಲ್ಲ ಅಂತ್ರಿಸ
ಕಾಮೆಂಟ್ಸ್ ಬರುತ್ತೆ.
ಓ ಗಗನ ಹೋಗ್ತಾರೆ.
ಲೈಟ್ ಎಲ್ಲ ಫುಲ್ಲು.
ನೈಸ್ ಗೈಸ್, ಕೇಕ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ. ಯಾರು ಮಾಡ್ಸಿರೋದು?
ಯಾರು ನಡೆಸ್ತಾರೆ?
ಲೋಹಿತ ಮಾಡ್ಸಿರೋದು. Cake super nice, ಇಷ್ಟ ಆಯ್ತು.
music music off ಮಾಡ್ರಿ.
Congratulation Madan hundred Mayavi.
Copyrights ಬರುತ್ತೆ, ಆಫ್ ಮಾಡ್ಬಿಡಿ
Thank you guys, thank you all,
music off ಮಾಡ್ಬಿಡಿ.
copyrights.
love you.
Congratulations ಮಚ್ಚ.
ಏನಂತ ಹೇಳ್ತೀರಾ ಈಗ ಹ್ಯಾಪಿ ಬರ್ಡೇ ಬಿಟ್ಟು?
Happy birthday
Congratulation for hundred K,
hundred K
hundred K.
ಇದೆ life.
Congrats on hundred K ಅಷ್ಟೇ ಹೇಳಿ sir.
Congrats
Congrats on hundred K.
okay,
ಹೌದು.
ಫಸ್ಟ್
ಬೆಳಗ್ಗೆ ಓದ್ಬೇಡ.
ಓದು
ಫಸ್ಟ್ ಯಾವ್ದನ್ನ ಓದ್ಲಿ? ಒನ್ ಓದ್ಲಾ, ಝೀರೋ ಓದ್ಲಾ?
Zero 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 ಇಲ್ಲ ಅವನು.
zero.
Thank you.
Hundred K ಆಗಿದೆ, ಒನ್
ಹಾ,
ಬೆಳೆಸ್ತಾ ಇರ್ರಿ, ಬೆಳಿತಾ ಇರ್ರಿ.
ಎಂ ಆಗ್ಬೇಕು. ಒನ್ ಎಂ ಕೂಡ ನಿಮ್ ಜೊತೆ ಸೆಲೆಬ್ರೇಷನ್ ಮಾಡ್ತೀವಿ ನೆಕ್ಸ್ಟ್ ಒನ್ ಎಂ ಆದ್ರೆ.
thank you,
ತಗೊಳಪ್ಪ ನಿನ್ celebration, ನಿಂದು hundred K.
thank you so much.
Congrats.
Maya
ಬರಪ್ಪ,
ಕಾಪಿರೈಟ್ಸ್ ಬರುತ್ತೆ ಅದಕ್ಕೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ. ಮಾದೇವಣ್ಣ, ಅಷ್ಟು ದೂರದಿಂದ ಬಂದಿರೋದಕ್ಕೆ ಧನ್ಯವಾದಗಳು. ತಿನ್ಸಪ್ಪ, ನೀನು ಜಾಸ್ತಿ ತಿನ್ನಿಸ್ತೀನಿ.
ಇರು, ಒಳ್ಳೇದಾಗ್ಲಿ.
ಹಾ
ನನ್ನ ಗಿಡ ಯಾವಾಗಲೂ ಹೀಗೆ ಬೆಳೀತಾ ಇರಲಿ.
ಹಾ
ಈಗ ಒಂದು ಹಂಡ್ರೆಡ್ ಇರೋದು ಒನ್ ಎಮ್ ಆಗಲಿ, ಅದೇ ನನ್ನ ಆಸೆ. ಇಲ್ಲೇ ಸೆಲೆಬ್ರೇಟ್ ಮಾಡ್ತೀನಿ.
ಚೆನ್ನಾಗಿ ಬಯಟ್ ಹೊಡೆದಿಲ್ಲ, ಚೆನ್ನಾಗಿ ಒಪ್ಪಿಸ್ತಾ ಕಣ.
ವಾವ್
ಇವನು
ಕೊಳ್ಳು
ಇಲ್ಲ, ಮೃದುವಾದ ಒಂದು ಹುಡುಗ ನಮ್ ಗ್ಯಾಂಗ್ ಅಲ್ಲಿ.
ಇಲ್ಲೋಡ ಇಲ್ಲಿ ಬರೀ ಕ್ರೀಮ್ ಇದೆ ಇದೆ ಸಾಕು.
ಬರೀ ಕ್ರೀಮ್ ತಗೊಂಡವ್ರೆ.
ನಾನೇ ಕೊಳ್ಳೋ ಹಂಗೆ ಕೊಳ್ಳೋ. Thank you.
ತೇಜಣ್ಣ.
Hundred K ಇರೋದು ಫೈವ್ ಹಂಡ್ರೆಡ್ ಆಗಲಿ, ಫೈವ್ ಹಂಡ್ರೆಡ್ ಇರೋದು ತೌಸಂಡ್ ಆಗಲಿ.
Thank you.
ಬೆಳೀರಿ
ಎಲ್ಲ ಬಾಬಾ ರಜಾಮ್ ಅಂತ ಬೈತಾರೆ.
ಬೆಳೀರಿ. ಅದು ನೆಗೆಟಿವ್ ಪಾಸಿಟಿವ್ ಎರಡು ಇದೆ ಜೀವನ ಅಂದ್ಮೇಲೆ ಎಲ್ಲಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಏ ಗಾಯ್ಸ್, ಅಣ್ಣ ಪಕ್ಕ ಕೊಹ್ಲಿ ಫ್ಯಾನು.
ಬಟ್ ಅರೆ ಬಾಬಾ ರಜಾಮ್ ಅಂತ ಕರಿಬೇಡ್ರಿ,
ಕೊಡ್ರ ಇಲ್ಲ ಸ್ಟೂಲ್.
ಸ್ಟೂಲ್ ಕೊಡ್ರು.
ಅರುಣ ಚಿನ್ನ, thank you. ವೀರ ಮದಕರಿ ತರ ಬಂದ್ಬಿಟ್ಟಿದ್ಯಾ ಮೀಸೆನ?
ಇನ್ಸ್ಪೆಕ್ಟರ್ ತರ ಬಂದ್ಬಿಡೋನೆ.
ಅಲ್ಲಿ ಬ್ಲಾಗಲ್ಲಿ ಎಲ್ಲ ಯಾರೋ ಅನ್ಕೋತಾರೆ, ಯಾರೋ ಅಂಕಲ್ ಎಲ್ಲ ಫ್ರೆಂಡ್ ಮಾಡ್ಕೊಂಡವನೆ ಮದನು ಅಂತ.
ಗಾಯ್ಸ್,
ಅಂಕಲ್ ಅಲ್ಲ ಗೈಸ್, ಇವನು ನನ್ಕಿಂತ ಮೂರು ವರ್ಷ ಚಿಕ್ಕ ಹುಡುಗ.
ಚಿಕ್ಕ ಚಿಕ್ಕವನು.
ಮಾತ್ರ ಅವನು ದೈತ್ಯವಾಗಿ ಬೆಳೆದಿದ್ದಾನೆ ಅಷ್ಟೇ.
ಜಾಸ್ತಿ ಬೆಳ್ಕೊಬಿಟ್ಟ.
ಏ ಯಾಕಪ್ಪ
ನನ್ಕಿಂತ ಮೂರು ವರ್ಷ ಚಿಕ್ಕವನು. ಏನ್ ಅಂಕಲ್ಗೆಲ್ಲ ಮರ್ಯಾದೆ ಕೊಡ್ತಾ ಇಲ್ಲ ಇವ್ರು ಅನ್ಕೊಂಡ್ಬಿಡ್ತೀರ ಆಮೇಲೆ.
ಯಾಕಪ್ಪ ರೇಗಿಸ್ತಾ ಇರೋದು ನಮ್ಮ ಹುಡುಗನ? ಓಹೋ,
ಆಯ್ತು ಚೇಂಜ್ ಎತ್ಲಾ ಮಚ್ಚ
ನೀ ಅವನು
ಇಲ್ಲ ಮಚ್ಚ.
ನೀನೆತ್ತ ಆ ನೋಡಪ್ಪ,
ಏ ಸೊಂಟ ಮೇಲೆ ಕುರ್ಸ್ಕೋ.
ಸ್ಕೂಲ್ ಅಪ್ಪ ಮಗ ತರ ಸ್ಕೂಲ್ ಹುಡುಗ.
ಅಪ್ಪ ಮಕ್ಕಳು ತರ. Thank you so much guys.
ಇವನು ಕಿರಣ್ ಅಂತ, ಪಾರ್ಟಿಗೆ ಲೇಟ್ ಆಗಿ ಬಂದವನೆ.
Last bench student
last student ಅವನು ಯಾವಾಗ್ಲೂ.
last ಆಗಿ ಬಂದವನೆ, ರೆಡಿ ಆಗ್ಬಿಟ್ಟು ಬಂದ ಕಣ ಅವನು. ಪಾಪ ಕೆಲ್ಸಕ್ಕೆ ಹೋಗಿದ್ದ ಕಣ, ನಿಮ್ಮಂಗೆ ಅವನು.
Saturday Sunday
M N C work ಮಾಡೋದು.
ಅವ್ನ್ ಬೆಳಗ್ಗೆಯಿಂದ ಏನೇನ್ ಮಾಡ್ತಿದ್ದೆ ಎಲ್ಲ ಗೊತ್ತಿದೆ.
Thank you, don't disclose it. Thank you ಮಚ್ಚ.
ಇವಾಗ ಸರ್ಪ್ರೈಸ್ ಇರೋದು ಮದನ ವರಪ್ಪ ಇಲ್ಲಿ
ಕಾಯ್ತಾರಾಗಿರಪ್ಪ ಎಲ್ಲ ಆರಾಮಾಗೆ.
ಏನೇನೋ ಮಾಡ್ತಾ ಗೈಸ್ ಇವನು, ಬಾರಪ್ಪ ಅಂತ.
ಕೇಕ್ ತಿನ್ಸೋದಿಲ್ಲ.
ಬ್ರೋ ಕೇಕ್ನೆಲ್ಲ ಮಕ್ಕಳಿಗೆಲ್ಲ ಬಳಿಬೇಡ ಬ್ರೋ, ಹೇಳ್ತಾ ಇದೀನಿ.
ಇಲ್ಲ ಇಲ್ಲ ಇಲ್ಲ, ತಿನ್ನು. ಜೆಂಡು, ನಿನ್ ಬ್ಯಾಗಲ್ಲಿ ಒಂದು ಗಿಫ್ಟ್ ಇದೆ ತಾವ. ಅವನ್ಗೆ ಗೊತ್ತಿಲ್ಲ ಬ್ಯಾಗಲ್ಲಿರೋದು.
ಏನೋ ಗಿಫ್ಟು
ಅಯ್ಯೋ
ಎತ್ಕೊಂಡು ಹೋಗಿರೋದು ನಾನು ಟೀ ಅಂಗಡಿ ಒಳಕ್ಕೆ ಟೀ ಅಂಗಡಿ ಒಳಕ್ಕೆ ಬ್ಯಾಗ್ ಅವಲೇ ಎತ್ಕೊಂಡು ಹೋದ್ರು, ಹಂಗೆ ಎತ್ಕೊಂತಾನೆ ಬೈಕಲ್ಲಿ ಇಟ್ರು.
ನಾನ್ ಕೊಡೋದು ಕಣ ಎಲ್ಲರೂ ಗಿಫ್ಟ್, ನೀವೇ ಕೊಡ್ತಾ ಇರೋದು. ಹೌದಾ?
ಹೌದು, ಅವ್ರು ಯಾರಿಗೂ ಗೊತ್ತಿಲ್ಲ.
ಬಂತ ಬಂತ.
ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಸ್ಕೊ ಬಂದವನೇ.
ಇನ್ನೊಂದು ಸಿಕ್ಸ್ಟೀನಾ?
ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಮಚ್ಚ, ಸಿಕ್ಸ್ಟೀನ್ ಪ್ರೋ ಸಾಕು ಕಣ.
ಸೆವೆಂಟೀನ್
ಬೇ ಅಷ್ಟಪ್ಪ ಆಯ್ತಾ?
ಸ್ಟೀವ್ ಜಾಬ್ಸ್ ಅವ್ರ ಮಗ ಇವಾಗ ಹೊಸದಾಗಿ ಫೋನ್ ಮಾಡಿಸ್ತಾ ಅವ್ರೆ.
ಅಷ್ಟೊಂದಪ್ಪ ಅಂತಾರ
ಸೆವೆಂಟೀನ್
ಇಂಡಿಯಾಗ್ ಲಾಂಚ್ ಆಗಕ್ಕಿಂತ ಮುಂಚೆನೆ ಒಂದು ಫೋನ್ ಪ್ಯಾಕ್ ಮಾಡೋ ನಮ್ಮ ಹುಡುಗಂಗೆ ಅಂದೆ.
ಬಂತು.
ಓ
ಬಾಕ್ಸು.
ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಾ. ಆ ಕಮೆಂಟ್ಸ್ ನನ್ಗೂ ಒಂದ್ ಕಡೆ ಬೇಜಾರಾಯ್ತು, ಅದಕ್ಕೋಸ್ಕರ ಒಂದ್ ಕೊಡ್ಸ್ಬಿಡೋಣ ಅಂತ ಒಂದ್ ಕೊಡ್ಸಿದೀನಿ.
ಮೈಕು ಮೈಕು ನಾ ಗೆಸ್ ಮಾಡ್ದೆ ನಾನು, ನಂಗೆ ಗೊತ್ತಾಯ್ತು, ನನ್ಗೆ ಗೊತ್ತಾಯ್ತು,
ಓ ಗೆಸ್ ಮಾಡ್ಲಾ?
ಏನೋ ಗೆಸ್ ಗೆಸ್ ಮಾಡು.
ನನಗೆ ಗೊತ್ತಾಯ್ತು, ನನಗೆ ನನಗೆ ಗೊತ್ತಾಯ್ತು,
ಟಿಶ್ಯೂ ಕೊಡ ಉದಯ್.
ಏನಿರ್ಬೋದು?
ನನಗೆ ಗೆಸ್ ಮಾಡ್ದೆ.
ಮೈಕಾ?
ಅದೇ ಅದೇ ಅದೇ
ಅಣ್ಣ ತಂಗಿ
ಓ
ಅದೇ ಅದೇ
ಇಬ್ರು ಗೆಸ್ ಮಾಡೋದ್ರಲ್ಲಿ ಕರೆಕ್ಟ್ ಆಗೋರು.
ಅಮೆಝಾನ್ ಪೇ ಅಂತಿತ್ತಲ್ಲ, ಅಮೆಝಾನ್ ಇಂದ ಏನ್ ತರ್ಸಿರ್ತಾನೆ ಅಂತ ಅನ್ಕೊ.
ಅಲ್ಲೇ ಗೊತ್ತಾಯ್ತು.
ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇದು ನಾನು ಓಪನೇ ಮಾಡಿಲ್ಲ ಕಣೋ, ಹಂಗೆ ಐತಿನ.
ಹಾ Thank you ಮಚ್ಚ, ಮೋಸ್ಟ್ ರಿಕ್ವೈರ್ಡ್ ಎಕ್ವಿಪ್ಮೆಂಟ್.
ಬರೀ ಅವನು ಎಕ್ಲೆ ಚಾಕ್ಲೇಟ್ ಇಟ್ಟಿರ್ತಾನೆ ನೋಡಿ.
ಈಗ ಮೈಕ್ ಹಾಕ್ರಿ ಈಗ.
ಹಂಗೆ ಡಿಜಿ ಡಿಜಿಟೆಕ್.
ಜಿಟೆಕ್
ಏನೋ ನಮ್ ಕೈಯಲ್ಲಿ ಆದಷ್ಟು ಒಂದು ಸ್ಮಾಲ್ ಬಜೆಟ್.
ಬೇಡ
ಏನ್ ಕೊಡ್ಸಿದ್ರು ಖುಷಿ ಮಚ್ಚ.
bro.
Thank you.
ಎರಡು ಮೈಕ್ ಇದೆ ನನ್ಗೊಂದು ಅವನಿಗೊಂದು.
Open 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 connect ಮಾಡೋಣ, ಕನೆಕ್ಟ್
Open open.
ಓಪನ್ ಮಾಡಕ್ಕೆ ನಿಜ ಅಳು ಬತ್ತೈತೆ ಮಚ್ಚ ನನಗೆ.
ಇರ್ಬೇಕು ಇರ್ಬೇಕು, ಎಮೋಷನಲ್ ಆಗ್ಬೇಕು.
ವಾವ್, ಪ್ಯಾಕಿಂಗ್ ಎಷ್ಟೊಂದು ಚೆನ್ನಾಗಿದೆ.
Lovely.
Portable mic
Nice, thank you ಮಚ್ಚ.
open ಮಾಡಿ ಬ್ರಾಸ್.
ಓಪನ್ ಮಾಡೋದು.
ಕನೆಕ್ಟ್ ಮಾಡೋಣ ಹಂಗಾರೆ.
ಓ ಈ ತರನಾ?
ಚಾರ್ಜಿಂಗ್ ಪೋರ್ಟು
ಓಕೆ, ವಾವ್, ಚೆನ್ನಾಗೈತೆ ಮಚ್ಚ.
ಏನು
ಕನೆಕ್ಟಿಂಗು ಪರವಾಗಿಲ್ಲ
ಹಾ ಅಷ್ಟೇ ಹಾಕೊಂಬೋದು.
ಉಲ್ಟನ ಹಾಕೋಬೋದಲ್ವಾ?
ಅಣ್ಣ.
ನೈಸ್.
ಇದು ಅದು ಅದು ಹೆಂಗೆ ಇನ್ನ ಎಲ್ಲ ಸ್ಟಡಿ ಮಾಡ್ಬೇಕದು.
ಸದ್ಯಕ್ಕೆ
ಅವನು ಕೂತ್ಕೊಂಡು ಎರಡು ದಿವಸ ಫುಲ್ ಅದ್ರಲ್ಲಿ ತಲೆ ಕೆಡ್ಸ್ಕೊಂಡು ಕೂತ್ಕೊತಾನೆ ಇವಾಗ
ಬೇಡ ಬೇಡ.
ಹೆಂಗ್ ಮಾಡೋದು ಏನು ಎತ್ತ ಅಂತೆಲ್ಲ.
ಏನು ಅಂತ ಅಂತ
Thank you ಮಚ್ಚ.
Ganesha ಬಾಬಾಗೆ ಆ ಮೈಕ್ ಕೊಡಿಸ್ಬಿಡು.
ಅಷ್ಟೇ. ಇದು ಇದು ನಮ್ಮನೇಲೇ ಇರುತ್ತೆ, ಎಲ್ಲಿ ಹೋಗುತ್ತೆ?
ಪಲ್ ಪಲ್ವತ್ತ ಮನೆ
ಮೈಕ್ ತಗೊಂಬ ಮೈಕ್ ತಗೊಂಬ ಅಂತಾನೆ. ಚಿನ್ನ thank you ಚಿನ್ನ.
ದರ್ಶನ್ ಹಾಕತ್ತೆ.
ಏ, ಬೇಡ ಬೇಡ ಬೇಡ.
ಅಭಿ ಅಭಿಮಾನ ಮನ್ಸಲ್ಲಿ ಚಿನ್ನ ಅಲ್ಲ, ಅಭಿಮಾನ ಮನ್ಸಲ್ಲೇ.
ನೂರು ಕೆಜಿ ನೂರು ಕೆಜಿ ಎತ್ತಲ.
ಅಯ್ಯೋ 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 ಅಯ್ಯೋ,
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಮಕ್ಕ ಫುಲ್ ರೆಡ್ ಆಗೋಯ್ತು.
ನೂರು KG I can go for gym. ಬರ.
ಇದೆಲ್ಲ ಸೆಲೆಬ್ರೇಷನ್ ಅಲ್ಲ, ನೆಕ್ಸ್ಟ್ ನಮ್ದೊಂದು ಸೆಲೆಬ್ರೇಷನ್ ಇದೆ ಅದೇ.
ಇದೆರಡು ಇದು ಓಪನ್
Let's
party
party ಅಂದ್ರೆ ಬರೀ ಊಟ ಅಷ್ಟೇ. ಹೃದಯ ಮೌನ
ಎತ್ಕ.
ಎತ್ಕ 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 ಏ
ಆರ್ ಸಿ ಬಿ ಅಭಿಮಾನಿಗಳು ಎಲ್ಲೆಲ್ಲೋ ಆರ್ ಸಿ ಬಿ ಅಭಿಮಾನಿಗಳು, I love R C B, ಎಲ್ಲ ಆರ್ ಸಿ ಬಿ, ಎಲ್ಲ R C B boys B,
ಜೈ ಆರ್ ಸಿ ಬಿ.
ಅಲ್ಲೊಬ್ಬ
ಈ ಸಲ ಕಪ್ ನಮ್ದೇ,
Kohli boys, Kohli boys.
ಒಬ್ಬ ಅವನೇ
ಹೊಡೀರಿ ಅವನ್ನ.
ಈ ಸಲ ಕಪ್ ನಮ್ದೇ.
Celebrations ಎಲ್ಲ ಆಯಿತು. ಈಗ ಹುಡುಗರನ್ನ ಕರ್ಕೊಂಡು ಡಿನ್ನರ್ಗೆ ಹೋಗ್ತಾ ಇದ್ದೀವಿ, ಊಟ ಮಾಡಿಸಿ ಕಳ್ಸೋಣ ಅಂತ. Thank you so much ಎಲ್ಲರಿಗೂ, thank you thank you. ಇನ್ನು ಅಲ್ಲೆಲ್ಲ ಬರ್ತಾ ಇದ್ದಾರೆ, ಈಗ ಊಟ ಮಾಡ್ಕೊಂಡು ಹೊರಡುವ ಬನ್ನಿ. ಡಿನ್ನರ್ಗೆ ಬಂದಿದ್ದೀವಿ, ಬಾಯ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ಏನಂತೀರಾ ಈಶಾ? ಗೈಸ್ ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಕ್ಯಾಮ್ರಾ ಆನ್ ಆದ್ರೆ ಮಾತ್ರ ಮಾತಾಡಲ್ಲ.
ಜಾಲಿ ಜಾಲಿ ಕುಷ್ಕ ಕಬಾಬ್ ಜಾಲಿ, ಆಮೇಲೆಲ್ಲ ಖಾಲಿ.
ಕಬಾಬ್ ಆರ್ಡ್ರ್ ಮಾಡಿದ್ದೀವಿ, ರೈಸ್ ಆರ್ಡ್ರ್ ಮಾಡಿದ್ದೀವಿ, ಇನ್ನು ಪೆಪ್ಪರ್ ಡ್ರೈ ಬರೋದ್ರಲ್ಲಿದೆ. ಜೈಂಟ್ ಹೊಟ್ಟೆ ತುಂಬ ಊಟ ಮಾಡೋ. ನಮ್ಮ ಅಣ್ಣ ಸೈಲೆಂಟಾಗಿ ಕೂತವನು, ಯಾಕೆ ಅಂತಂದರೆ ಅವನು ವೆಜಿಟೇರಿಯನ್ ಗೈಸ್, ಅವನಿಗೆ ಸಪ್ರೇಟಾಗಿ ಕರ್ಸ್ಕೊತಾ ಇದ್ದೀವಿ. ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ರಪ್ಪ. ಹಾಂ, thank you so much guys. ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತಾ ಇದೀನಿ. ನೆನ್ನೆ ಬಂದಿದ್ದು ಒಂದು ಸ್ವಲ್ಪ ಲೇಟ್ ಆಯಿತು, ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಎಂಡ್ ಮಾಡ್ತಾ ಇದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಸ್ಪೆಷಲ್ ವೀಡಿಯೋ, ಸಿಂಪಲಾಗಿ ಒಂದು ಸ್ಪೆಷಲ್ ವೀಡಿಯೋ ಮಾಡಬೇಕು ಅಂದ್ಕೊಂಡು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿಗೋಸ್ಕರ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Love you all, take care. Subscribe to Madangowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್. ಬಾಯ್.